ಎಲ್ಲರಿಗೂ ನಮಸ್ಕಾರ. ಈ ದಿನ ನಡೆದಂಥ ಚಾಮರಾಜನಗರ ಪ್ರಾಥಮಿಕ ಕೃಷಿ ಪತ್ತಿನ ಹಾಗೂ ಕೃಷಿ PLDB ಚುನಾವಣೆಯಲ್ಲಿ ನನ್ನನ್ನು 100ಕ್ಕೂ ಹೆಚ್ಚು ಅಧಿಕ ಮತಗಳಿಂದ ಗೆಲ್ಲಿಸ್ತಕ್ಕಂಥ ನನ್ನ ಎಲ್ಲ ಸಹಕಾರಿ ಬಂಧುಗಳಿಗೂ ಹಾಗೂ ನನಗೆ ಆತ್ಮೀಯ ಸ್ನೇಹಿತನಾದಂಥ ಎನ್ರಿಚ್ ಮಾಧುಸ್ವಾಮಿ ಅವರು ಹಾಗೂ ಚಾಮರಾಜನಗರ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಮುರುಸ್ವಾಮಿ ಅವರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳಾದಂಥ ಗುರುಸ್ವಾಮಿ ಅವರು, ಮುನ್ನಾರವರು, ಚಂದ್ರೂರವರು, ತೋಟೇಶ್ರವರು, ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ನಮಸ್ಕಾರಗಳನ್ನ ತಿಳಿಸ್ತೇನೆ. ಹಾಗೆಯೇ ಈ ಒಂದು ಗೆಲುವು ನಾನು ನನ್ನ ಒಂದು ಅರಿವಿಗೆ ಬಂದಂತೆ ಈ ಒಂದು ಗೆಲುವು ನನ್ನ ಸಹಕಾರಿಗಳ ಬಂಧುಗಳ ಗೆಲುವು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗೆಯೇ ಈ ಒಂದು ಗೆಲುವಿಗೆ ಕಾರಣಕರ್ತರಾದಂಥ ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ಶಾಸಕರುಗಳಾದಂಥ ನಮ್ಮ AR Krishnamurthy ಸಾಹೇಬರು, ಹಾಗೆ ಮಾಜಿ ಸಚಿವರು, ಈ ಒಂದು MSILನ ಅಧ್ಯಕ್ಷರು, ಚಾಮರಾಜನಗರ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ಪುಟ್ಟರಂಗ ಶೆಟ್ಟರ್ ಅವರಿಗೆ ಹಾಗೂ ನಮ್ಮ ಗುಂಡ್ಲುಪೇಟೆ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರಿಗೆ, ಎಲ್ಲ ಶಾಸಕರುಗಳು ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಒಂದು ಧನ್ಯವಾದಗಳನ್ನ ಮತ್ತು ಕೃತಜ್ಞತೆಯನ್ನು ತಿಳಿಸೋಕ್ಕೆ ಬಯಸ್ತೇನೆ.